ವಿಶ್ವಜ್ಯೋತಿಯ ಪರ, ಆದಿಶೇಷನ ಪರ, ವಾಯುಪುತ್ರನ ಪರ, ಭೀಮನ ಪರ, ಗಂಗಾಧರನ ಪರ, ಗೌರಿವಲ್ಲಭನ ಪರ, ವಿಶ್ವರಾಧ್ಯರ ಪರ, ಗಂಗಾಧರನ ಪರ, ಶಾಂಭವಿಯ ಪರ, ವಿಶ್ವರಾಧ್ಯರ ಪರ, ಗಂಗಾಧರನ ಪರ, ಗೌರಿವಲ್ಲಭನ ಪರ, ಈಶನ ಪರ, ಜಗದೀಶನ ಪರ, ಜಗತ್
ಗುರು ಬನ್ನಿ ಬಸವಾಯ ಗುರುವರ್ಯ ಪೂಜ್ಯಾಯ ಗುರು ಬನ್ನಿ
ಬಸವಾಯ ಗುರುವರ್ಯ ಪೂಜ್ಯಾಯ
ಅಡವೀಶ ಕೃಪಾಯ ಮಂಗಳ ವಿಶ್ವೇಶ ಪಾದಾಯ ಮಂಗಳ
ಶ್ರೀ ವಿಶ್ವರಾಜಾಯ ಮಂಗಲಂ ಶ್ರೀ
ಗೌಹಾರ ಪುರದಾಯ ಹಿರೇಮಠಾಧೀಶಾಯ.
ಜಯ ಮಂಗಲಂ ಜಯ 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 ಶಂಕರನ ಪರ, ಈಶನ ಪರ, ಜಗದೀಶನ ಪರ, ಪರ, ಈಶನ ಪರ, ಜಗದೀಶನ ಪರ, ಗಂಗಾಧರನ ಪರ, ಗೌರಿವಲ್ಲಭನ ಪರ.
ಅಪ್ಪಾಜಿಯವರ ಶ್ರೀಚರಣಗಳಲ್ಲಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರವಾಗಿ ಸಮರ್ಪಣೆ ಮಾಡಿ ಈ ಪವಿತ್ರವಾಗಿರ್ತಕ್ಕಂಥ ಅಡವಿತಾತನ ಯಾವತ್ತು ಶಾಬಾದವಾಡಿಯ ಸಮಸ್ತ ವಿಶ್ವ ಗಂಗಾಧರ ಭಕ್ತ ಸಂಕುಲಕ್ಕೆ ನಿಮ್ಮೆಲ್ಲರಿಗೂ ಕೂಡ ಭಕ್ತಿಯ ಶರಣುಗಳನ್ನು ಸಮರ್ಪಣೆ ಮಾಡುವುದರ ಮುಖಾಂತರವಾಗಿ.